ಸರ್ ನಮಸ್ಕಾರ, ನನ್ನ ಹೆಸರು ಸೈಯದ್ ಮೌಲ ಅಂತ. ನಾವು ಒಬ್ಬ ಡ್ರೈವರು, ಕಂಪನಿಯಲ್ಲಿ ವರ್ಕ್ ಮಾಡೋದು. ಇಲ್ಲಿ ಏನಾಗಿದೆ ಅಂದರೆ, ಒಂದು ನಮ್ಮ ಕಂಪನಿಯಲ್ಲಿ ಬೆಳಿಗ್ಗೆ ವರ್ಕು ಹುಡುಗ ಹುಡುಗರು ಕೆಲಸಕ್ಕೆ ಬರಬೇಕಾದ್ರೆ ಆಕಸ್ಮಿಕವಾಗಿ ಒಂದು ಇನ್ಸಿಡೆಂಟ್ ನಡೆದಿದೆ. ಸೊ ಅದನ್ನು ಇಲ್ಲಿ ಶಿಫ್ಟ್ ಮಾಡೋದಕ್ಕೆ ಈ ಆ್ಯಂಬುಲೆನ್ಸ್ ಅವ್ರು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಬಾಯಿಗೆ ಬಂದಂಗೆ ದುಡ್ಡುಗಳು ಕೇಳ್ತಾರೆ. ಸೊ ಇದ್ರ ಬಗ್ಗೆ ಅಧಿಕಾರಿಗಳನ್ನ ಸ್ವಲ್ಪ ವಿಚಾರಿಸ್ಕೋಬೇಕು ದಯವಿಟ್ಟು. ದುಡ್ಡಿರೋರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ. ಈ ಥರ ಎಲ್ಲ ಕೇಳೋಕೆ ಹೋಗ್ಬಾರ್ದು ಅಂತ ಹೇಳಿ ಸ್ವಲ್ಪ ಅಧಿಕಾರಿಗಳು ಎಚ್ಚೆಚ್ಕೋಬೇಕು.
ಇದು ಎಷ್ಟು ಕೇಳಿದ್ದಾರೆ ಸರ್ ನಿಮ್ಮ ಹತ್ರ?
ಸರ್, ಆರೂವರೆ ಸಾವಿರ ರೂಪಾಯಿ ಕೇಳ್ತಾವ್ರೆ.
ಎಷ್ಟು ಕಿಲೋಮೀಟರ್ ಇದೆ ಇಲ್ಲಿಂದ ಅಲ್ಲಿಗೆ?
ಇಲ್ಲಿಂದ ಮೂರು ಕಿಲೋಮೀಟ್ರ್ ಇರೋದು.
ಯಾವ
ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಇದು ಮಾಡ್ಬೇಕು ಸರ್. ಯಾರೇ ಆಗಲಿ ಮಾನವೀಯತೆ ಬೇಡವಾ ಹೇಳಿ? ಇರೋರು ಇರ್ತಾರೆ, ಇಲ್ಲದೇ ಇರೋರು ಇರ್ತಾರೆ. ಅಮೌಂಟ್ ನಾವು ಸ್ವಲ್ಪ ನೋಡ್ಕೊಂಡು ಕೇಳಬೇಕು. ಏನೋ ಅವ್ರ ಹತ್ರ ಇದು ಇಲ್ಲ ಅಂದರೆ ಏನು ಮಾಡೋದು? ಆ ಅವ್ರು ಫಸ್ಟೇ ದುಃಖದಲ್ಲಿರ್ತಾರೆ. ಈ ಥರ ಕೇಳೋದು ತಪ್ಪು, ಸರಿನಾ ತಪ್ಪ ನೀವು ಹೇಳಿ?
ಅಲ್ಲ, ಒಂದು ಟ್ಯಾಕ್ಸಿ ಮಾಡಿದ್ರು ಅಷ್ಟಾಗಲ್ಲ,
ಹಾಂ, ಅಷ್ಟಾಗಲ್ಲ. ಒನ್ not ಏಯ್ಟಲ್ಲಿ ಆರಾಮ. ಯಾಕಪ್ಪ ಮತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಏನು ಮಾಡ್ತಾವ್ರೆ? ಒನ್ not eight ಏನಿದೆ, ಸೌಕರ್ಯ ಎಲ್ಲಿದೆ?
ಒನ್ not eight ಬರ್ತಾನೆ ಇಲ್ಲ.
ಒನ್ not ಏಯ್ಟಲ್ಲಿ ಫೋನ್ ಮಾಡಿದ್ರೆ ಅದೇ ಎಲ್ಲ ಆದಮೇಲೆ ಬರ್ತಾರೆ ಅವರು. ಸೊ ಇದ್ರ ಬಗ್ಗೆ ಏನಾನ ದಯವಿಟ್ಟು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಮ್ ಎಲ್ ಎ ಸಾಹೇಬರು ಎಚ್ಚೆಚ್ಕೋಬೇಕು.
ಇವರು ಒಂದು ಆರೋಪ ಮಾಡಿದ್ರು ಅವರು, ನೀವು ದೊಡ್ಡಬಳ್ಳಾಪುರದಲ್ಲಿ ಅಂಬುಲೆನ್ಸ್ ಡ್ರೈವರ್ಗಳು ಅಂದರೆ ಒಂದು ಅಗತ್ಯಕ್ಕಿಂತ ಹೆಚ್ಚಿನ ಅಮೌಂಟ್ ಕೇಳ್ತಾ ಇದ್ದಾರೆ ಅಂತ.
ಹಾಂ ಹೌದು ಹೌದು, ತೊಗೊಂಡಿದ್ದಾರೆ ಸರ್.
ನೀವೆಲ್ಲ ಅಂಬು ಅಂಬುಲೆನ್ಸ್ ಡ್ರೈವರ್ಗಳೇ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಇಲ್ಲಿರೋರೆಲ್ಲ ಆಂಬುಲೆನ್ಸ್ ಡ್ರೈವರ್ಗಳೇನೆ, ಎಲ್ಲ ಆಂಬುಲೆನ್ಸ್ಗಳು ಇಲ್ಲಿರೋದು. ನಮ್ಮ ನೋಡಿ ಇಲ್ಲಿ ಎರಡು ಗಾಡಿ ಇದ್ದಾವೆ.
ಸರ್, ಎಲ್ಲೇ ಆಕ್ಸಿಡೆಂಟ್ ಆಗಿರಲಿ, ಎಲ್ಲೇ ಅನಾಥ ಬಾಡಿ ಬಿದ್ದಿರಲಿ, ತಂದ್ಬಿಟ್ಟು ನಾವು ಹಾಕೋದು ನಮ್ಮ ಜವಾಬ್ದಾರಿ ಇರುತ್ತೆ. ಅದನ್ನು ಬಿಟ್ಬಿಟ್ಟು ದುಡ್ಡುಗೋಸ್ಕರ ಇದು ಮಾಡೋಕೆ ಹೋಗ್ಬಾರ್ದು ಸರ್. ಯಾವುದೇ ನಾನು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಆಂಬುಲೆನ್ಸ್ ಹಾಕ್ಕೊಂಡು ಆಂಬುಲೆನ್ಸ್ ಓಡಿಸ್ಕೊಂಡಿದ್ದೀನಿ ಇದುವರೆಗೂ. ಯಾವತ್ತು ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಕೇಳಿ ರವಿ ಆಂಬುಲೆನ್ಸ್ ಅಂತಂದರೆ ನನ್ನ ಹೆಸ್ರನ್ನೇ ಕೇಳ್ತಾರೆ ಹೊರತು ಯಾರು ಏನು ಹೇಳೋಕೆ ಹೋಗಲ್ಲ.
ಇನ್ನೊಂದು
ಇವೆಲ್ಲ ಅನಾಥ ಬಾಡಿಗಳೆಲ್ಲ ನಾವೇ ಸರ್ ತಂದು ಊತಾಕಿದ್ದೀವಿ. ಇವೆಲ್ಲ ಅಷ್ಟೇ, ಯಾರ ಹತ್ರ ಒಂದು ರೂಪಾಯಿ ಕಾಸು ಇಸ್ಕೊಂಡಿಲ್ಲ ನಾವು. ಇವಾಗಲೂ ಅಷ್ಟೇ ಕೇಳಿದ್ರು ಅವರು, ಮೌಲವರು ಕೇಳಿದರು, ಒಂದೂವರೆ ಸಾವಿರ ಕೊಡಿಸಿ ಸಾಕು. ಐನೂರು ರೂಪಾಯಿ ಪೆಟ್ರೋಲ್ಗೆ ಹೋದರೆ ಸಾವಿರ ರೂಪಾಯಿ ಮಿಕ್ಕುತ್ತೆ ಸರ್ ನಮ್ಗೊಂದು ಒಂದು ದಿವಸಕ್ಕೆ. ಒಂದು ದಿವಸ ಇದ್ದರೆ ಮೂವತ್ತು ಸಾವಿರ ರೂಪಾಯಿ ನನಗಾಗುತ್ತೆ. ಮೂವತ್ತು ಸಾವಿರಕ್ಕಿಂತ ಗೌರ್ಮೆಂಟ್ ಎಂಪ್ಲಾಯಿ ತೊಗೊಳಕ್ಕಾಗಲ್ಲ. ನನಗೆ ಮೂವತ್ತು ಸಾವಿರ ರೂಪಾಯಿ ಸಿಕ್ಕಿದರೆ ನನ್ನ ಸಂಸಾರ ನಾವು ಮಾಡ್ಕೊಂಡು ಹೋಗ್ಬೋದು.
ಅಲ್ಲ, ಇವ್ರು ಆರೋಪ ಮಾಡಿದಾರಲ್ಲ, ಅದ್ರ ಬಗ್ಗೆ.
ಬೇರೆಯವ್ರಿಗೂ ಹೆಲ್ಪ್ ಮಾಡಬೇಕು, ಬೇರೆಯವ್ರಿಗೂ ಹೆಲ್ಪ್ ಮಾಡಿ.
ಸರ್, ಆರೋಪ ಮಾಡಿ ಆರೋಪ ಮಾಡಿದ್ದಾರೆ.
ಹೌದು ಸರ್, ಎ ಜಿ ಆಂಬುಲೆನ್ಸ್ ಅಂತ ಅಂದ್ಬಿಟ್ಟು ಸರ್
ಏನು ಅವ್ರು ಇಲ್ಲಿಂದ ಮೂರು ಕಿಲೋಮೀಟ್ರ್ ಇಲ್ಲ, ಮೂರು ಕಿಲೋಮೀಟ್ರ್ ಆರುವರೆ ಸಾವಿರ ತೊಗೊಂಡ್ರೆ ನಮಗೂ ಅದು ಬೇಜಾರೇ ಸರ್. ಅವರು ಇವಾಗ ಸತ್ತಿರೋದು ಒಂದು ದುಃಖ ಇರುತ್ತೆ, ಅಲ್ಲಿ ನಾವು ಆರು ಸಾವಿರ ರೂಪಾಯಿ ಅಂದ್ಬಿಟ್ಟು ದಂಧೆ ಮಾಡೋದು ಇನ್ನೊಂದು ಥರ ದುಃಖ ಇರುತ್ತೆ.
ಇನ್ ಸ ಹೌದು
ಅದು ಎರಡರೂ ಒಂದೇ ಥರ ಇರುತ್ತೆ ಸರ್ ಇದು.
ಸರ್, ಇನ್ಸ್ಪೆಕ್ಟರ್ ಸಾಹೇಬರು ಮೂರು ತಿಂಗಳು ಮುಂಚೆ ಸ್ಟೇಷನಿಗೆ ಕರೆದು ಎಲ್ಲರನ್ನೂ, ಎಲ್ಲ ಹಾಸ್ಪಿಟ್ಲು ಕಡೆಯಿಂದಲೂ ಎಲ್ಲರನ್ನೂ ಕರೆದು ಮೀಟಿಂಗ್ ಇಟ್ಟು ಎಲ್ಲನೂ ಮಾಡಿದರು. ಮಾಡಿದ ಮೇಲೂ ಇವ್ರು ಅದೇ ಕೆಲಸ, ಪ್ರೈವೇಟಿಗೆ ಬಿಡಬಾರ್ದು, ಫಸ್ಟ್ ಹೋದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಚೆಕ್ ಮಾಡಿಸ್ಕೊಂಡು ಆಮೇಲೆ ಬೇಕಾದರೆ ಅವ್ರ ಕಡೆಯವ್ರು ಒಪ್ಕೊಂಡ್ರೆ ಪ್ರೈವೇಟಿಗೆ ತೊಗೊಂಡೋಗ್ಬೋದು ಅಂತ ಅಂದ್ಬಿಟ್ಟು ಸಡನ್ನಾಗಿ ಏನು ಮಾಡ್ತಾರೆ ಅಂತಂದ್ರೆ ಇವರು ಪ್ರೈವೇಟಿಗೆ ತೊಗೊಂಡೋಗ್ಬಿಡ್ತಾರೆ.
ಒಂದು ನಿಮಿಷ ಹಂಗೆ ಎಲ್ಲೇ ಆಕ್ಸಿಡೆಂಟ್ ಆಗಲಿ ಸ್ಪಾಟ್ಗೆ ಒನ್ not eight ಬರಲ್ಲ.
ಹಾಂ, ಒನ್ not eight ಬರೋಲ್ಲ.
ಈ ಪ್ರೈವೇಟ್ ಆಂಬುಲೆನ್ಸ್ಗಳು ಏನಿದ್ದಾವೆ ಇಲ್ಲಿಂದ ಸ್ಪಾಟ್ಗೆ ಹೋಗುತ್ತೆ. ಏನು ಎತ್ಕೊಂಡೋಗಿ ಅಲ್ಲಿ ಕಮಿಷನ್ ಕೊಡ್ತಾರೆ, ಬಿಟ್ಬಿಡ್ತಾರೆ. ಬಡವ್ರ ಪಾಡು ಹಂಗಾರೆ ಏನಾಗಬೇಕು? ನಾವು ಆಂಬುಲೆನ್ಸ್ ಡ್ರೈವರ್ಗಳು, ನಾವು ಆ ಕೆಲಸ ಮಾಡ್ಬೋದು, ನಮ್ಗೆ ಆ ಥರ ಇಲ್ಲ.
ಈಗ ನಾವೆಲ್ಲಾರ ತೊಗೊಂಡಿದ್ರೆ ತೋರಿಸ್ಲಿ ಸರ್, ಎಲ್ಲರೂ ನಾವೇನಾರು ಕಮಿಷನ್
ಬಟ್
ಬಂದು ತೆಗೀಲಿ ನೋಡೋಣ.
ತೊಗೊಂಡಿದ್ರೆ ತೋರಿಸ್ಲಿ ಸರ್.
ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟ್ಲಿ ನೂರು ಇನ್ನೂರಿಗೆ ಜಾಸ್ತಿ ಆಸೆ ಬೀಳ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೂರು ಇನ್ನೂರಿಗೆ ಜಾಸ್ತಿ ಆಸೆ ಬೀಳ್ತಾರೆ.
ಎಲ್ಲ ಅಲ್ಲಿ ಗೌರ್ಮೆಂಟ್ ಗಾಡಿ ಇದ್ರು ಪ್ರೈವೇಟ್ ಗಾಡಿ ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಂತಾರೆ. ಏನಕ್ಕೆ ಆ ಥರ ಮಾಡ್ತಾರೆ?
ಆಕ್ಸಿಡೆಂಟ್ ಆದರೆ ಒನ್ not ಏಟ್ಗಲ್ಲಿ ಬರಲಿ, ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಬಿಡ್ರಿ.
ನಾವು ಪ್ರೈವೇಟ್ ತೊಗೊಂಡೋಗಿ ಬಿಟ್ಟರೂ ಸರ್, ನಾವು ಪ್ರೈವೇಟಿಗೆ ತೊಗೊಂಡೋಗಿ ಬಿಟ್ಟರೂ ಕಮಿಷನ್ ನಮಗೆ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಪೇಷಂಟ್ ಕಡೆಯವ್ರಿಗೆ ನಾವು ಅದನ್ನು ಕಟ್ ಮಾಡಿಸ್ತೀವಿ. ಇದುವರೆಗೂ ಅಷ್ಟೇ, ಎಲ್ಲರೂ ತೋರಿಸ್ಬಿಡ್ಲಿ ಬೇಕಾದ್ರೆ ಅವರು ಯಾವುದೇ ಕಾರಣಕ್ಕೂ.
ಮತ್ತೆ ನಿಮ್ಮ ಅಂಬ್ಯುಲೆನ್ಸ್ ಡ್ರೈವರ್ಗಳಲ್ಲಿ ಸುಮಾರು ಜನ ಹೆಂಗಂದಂಗೆ ಗಾಡಿಗಳು ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಸರ್, ನಿಜ ಅದು.
ಸರ್, ಒಬ್ಬನಿಗೂ ಡಿ ಎಲ್ಗಳಿಲ್ಲ ಸರ್.
ಡಿ ಎಲ್ಲು ಇಲ್ಲ ಅನ್ನೋ ಒಂದು ಮಾಹಿತಿ ಇದೆ.
ಹೌದು ಹೌದು.
ಹೌದು, ಡಿ ಎಲ್ ಇಲ್ಲ. ಕಾಫಿ ಕುಡಿಯೋಕೆ ಹೋದ್ರೆ ಸೈರನ್ ಹಾಕೊಂಡು ಹೋಗ್ತಾರೆ, ಟೀ ಕುಡಿಯೋಕೆ ಹೋದ್ರೆ ಹಾಕ್ತಾರೆ, ಊಟ ಮಾಡೋಕೆ ಹೋದ್ರೆ ಹಾಕ್ತಾರೆ. ಇದನ್ನ ಯಾರು ನೋಡಲ್ಲ. ಖಾಲಿ ಗಾಡಿ ಸೈರನ್ ಹಾಕೊಂಡು ಹೋಗ್ತಾರೆ.
ನಮ್ಮ ಪಬ್ಲಿಕ್ಕಿಗೆ ನಾವು ಎಲ್ಪ್ ಮಾಡ್ಬೇಕು ಸರ್. ಅದನ್ನು ಬಿಟ್ಬಿಟ್ಟು ನಾವು ಇಟ್ಟಿರೋದೇನಕ್ಕೆ ಸರ್?
ಪೇಷಂಟ್ ವಿತೌಟ್ ಪೇಷಂಟು ಸೈರನ್ ಹಾಕ್ಲೇಬಾರ್ದು. ಏನಕ್ಕೆ ಹಾಕ್ತಾರೆ ಸೈರನ್ನ?
ನಾವು ಆಂಬುಲೆನ್ಸ್ಗಳು ಇಟ್ಟಿರೋದೇನಕ್ಕೆ?
ಸರ್, ಸೈರನ್ ಹಾಕಿದ್ಮೇಲೆ ಗಾಡಿ ಯಾವ ಸ್ಪೀಡಲ್ಲಿ ಹೋಗುತ್ತೆ ಚೆಕ್ ಮಾಡಿ ಸರ್.
ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು.
ಒಂದು ಸರಿ ಗಾಡಿ ಸೈರನ್ ಹಾಕಿದ್ರು ಅಂದರೆ ಪಕ್ಕದಾಗ ಯಾರು ಬಂದರೂ ನೋಡಲ್ಲ ಯಾರೂ. ಸುಮ್ಮನೆ ಹೋಗ್ತಾ ಇರೋದೇನೆ. ಡಿ ಕ್ರಾಸಾಗಿ ಎರಡು ಇನ್ಸಿಡೆಂಟ್ ನಡೆದ್ವು, ಯಾರು ತಲೆ ಕೆಡಿಸ್ಕೊಂಡಿಲ್ಲ ಅದು ಇವತ್ತವರೆಗೂ. ಎರಡು ಮೂರು ಸರಿ ಆಕ್ಸಿಡೆಂಟ್ ಆದಾಗೂ ಯಾರು ಕೇಳಲಿಲ್ಲ ಅದನ್ನು.
ಈಗ ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಆಂಬುಲೆನ್ಸ್ ಇರೋದು ಸರ್, ಶೋಕಿ ಮಾಡೋಕ್ಕಲ್ಲ, ದುಡ್ಡು ಸಂಪಾದನೆ ಮಾಡೋಕ್ಕಲ್ಲ ಸರ್.